ಚಂದ್ರಕಲಾ ಅಂತ. ಇವರು ಸುಮಾರು ಶ್ರೀನಿವಾಸ್ ಮೂರ್ತಿ ಸರ್ ಅವರು ಸುಮಾರು 15 ವರ್ಷಗಳಿಂದ ಯಾತ್ರಾ ಮಾಡಿಸೋದಕ್ಕೆ ಜನಗಳನ್ನೆಲ್ಲ ಕರ್ಕೊಂಬರ್ತಾ ಇದ್ದಾರೆ. ಚಾಮರಾಜಪೇಟೆ, ಕಾಟನ್ಪೇಟೆ, ಗಾಂಧಿನಗರ ಆ ಸೈಡ್ ಸುತ್ತಮುತ್ತಲಿಂದ ಜನ ಕರ್ಕೊಂಬರ್ತಾ ಇದ್ದಾರೆ. ಇಲ್ಲಿನ ಸೇವೆ, ಇಲ್ಲಿನ ಜನ, ಆಮೇಲೆ ಇಲ್ಲಿ ಎಲ್ಲ ನಮಗೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದು ಮಾಡಿಸ್ಕೊಂಡು, ಟ್ರಾವೆಲಿಂಗ್ ಚಾರ್ಜ್ ಎಲ್ಲ ಹಾಕ್ಕೊಂಡು ಎಲ್ಲ ಕರ್ಕೊಂಬರ್ತಾ ಇದ್ದಾರೆ. ತುಂಬ ಸಂತೋಷ. ಆಮೇಲೆ ತುಂಬ ಚೆನ್ನಾಗಿ ಯಾತ್ರೆ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸೇವೆ ಮಾಡಿಸಿ ಖುಷಿ ಆಗುತ್ತೆ ನಮಗೆ.
ಮೇಡಮ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಒಂದು 5 ವರ್ಷದಿಂದ ಬಂದಿದ್ದೀವಿ ಸರ್.
ಹೇಗಿದೆ ಅನುಭವ ಮೇಡಮ್ ಈ ಯಾತ್ರೆ?
ತುಂಬಾ ಅದೇ ತುಂಬಾ ಚೆನ್ನಾಗಿದೆ. ನಾವು ಇನ್ನೂ ಜನಗಳಿಗೆ ಹೇಳ್ಬಿಟ್ಟು ಎಲ್ಲಾರನ್ನೂ ಕರ್ಕೊಂಡು ಬರ್ತಾ ಇದೀವಿ. ಆಮೇಲೆ ಊಟದ ವ್ಯವಸ್ಥೆ ಆಗಿರ್ಬೋದು, ಏನಾಗಿರ್ಬೋದು, ಥರ ಥರವಾಗಿ ಮಾಡಿ ಸೇಮ್ ನಮ್ಮ ಕರ್ನಾಟಕದಲ್ಲಿ ಹೇಗಿದೆ ಆ ಊಟದ ವ್ಯವಸ್ಥೆ ಥರ ಥರ ವೆರೈಟಿ ಹೇಳೋಕ್ಕಾಗಲ್ಲ, ಅಷ್ಟು ತುಂಬ ಚೆನ್ನಾಗಿ ಮಾಡಿಸಿ ಇಡೀ ಜನ ನಮ್ಮವರು ಅಂತಲ್ಲ, ಬೇರೆ ಜನ ನಾರ್ತ್ ಅವರು ಬಂದಿರ್ತಾರಲ್ಲ, ಅವ್ರಿಗೂ ಸಮೇತ ಎಲ್ಲ ಊಟ ವ್ಯವಸ್ಥೆ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ಇದು ಮಾಡಿಸಿದ್ದಾರೆ. ಈ ವರ್ಷನೂ ಹೀಗೆ ಇದೆ. ನಾವು 5 ವರ್ಷದಿಂದ ಬರ್ತಾ ಇದ್ದಾರೆ. ಅವ್ರ ಸೇವೆಗೆ ನಾವು ತುಂಬ ಖುಷಿ ಪಡ್ತೀವಿ.
ಅಜ್ಜಿಗೆ ಹಾಕು.
ಜೈ ಶ್ರೀನಿವಾಸ್ ಮೂರ್ತಿ ಸರ್.
ಸರ್, ನಾವು ಇದೇ ಮೊದಲನೇ ವರ್ಷ ಬರ್ತಾ ಇರೋದು. ನಮ್ಮ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಅವರು ಕಳೆದ 4 ವರ್ಷದಿಂದ ಬರ್ತಾ ಇದ್ದಾರೆ. ನಾವು ಇದೇ ಮೊದಲನೇ ವರ್ಷದಿಂದ ಬಂದಿರೋದು. ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಹತ್ತಾಗ್ಲಿಂದ ಇಲ್ಲಿವರೆಗೂ ಎಲ್ಲ ಊಟದ ವ್ಯವಸ್ಥೆ ಮನೆಯಲ್ಲಿ ಮತ್ತು ಇದರಲ್ಲಿ ಎಲ್ಲನೂ ತುಂಬ ಅನುಕೂಲವಾಗಿ, ನಮ್ಮ ಮನೆಗಿಂತ ಇನ್ನೂ ಚೆನ್ನಾಗಿ ನಮ್ಮ ರಿಲೇಷನ್ ಯಾವ ಥರ ನೋಡ್ಕೋತಾರೋ ಆ ಥರ ನೋಡಿಕೊಂಡು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ, ದೇವರು ಮತ್ತು ಇದೆಲ್ಲ ತೋರಿಸಿ, ಆ ದೇವಿ ಕೃಪೆಗೆ ನಮ್ಮನ್ನು ಪಾತ್ರ ಮಾಡಿಸಿ, ನಮ್ಮ ದೇವಿ ನಮ್ಗೆ ತೋರಿಸಿ ಇದು ಮಾಡಿದ್ದಕ್ಕೋಸ್ಕರ ಅವ್ರಿಗೆ ತುಂಬ ಧನ್ಯವಾದ. ಶ್ರೀನಿವಾಸ ಮೂರ್ತಿ ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೊಡಿಸಿರೋ ಊಟ ಆಗಲಿ, ಇನ್ನೊಂದಾಗಲಿ, ಮತ್ತೆ ಆಗಲಿ ಎಲ್ಲನೂ ತುಂಬ ಅನುಕೂಲ, ತುಂಬ ಚೆನ್ನಾಗಿದೆ. ಒಳ್ಳೆ ವೆರೈಟಿ ಮತ್ತು ಇಟ್ಕೊಂಡು ಊಟದ ವ್ಯವಸ್ಥೆಯಲ್ಲಿ ಬೆಳಗ್ಗೆ ತಿಂಡಿಲಿ 5-6 ವೆರೈಟಿ ಥರ ತಿಂಡಿ, ಮತ್ತು ಮಧ್ಯಾಹ್ನ ಊಟದಲ್ಲಿ ಮದುವೆ ಮನೆ ಊಟ ಯಾವ ಥರ ಇರುತ್ತೆ ಆ ಥರ ಅರೇಂಜ್ ಮಾಡಿ, ಅದು ಈ ಥರ ತಪ್ಪಲಿನಲ್ಲಿ ಬಂದು ಇಷ್ಟು ಇದು ಕೊಟ್ಟು ಯಾವ ಥರ ನಿಲ್ಲಿಸಿ ಮಾಡಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ.
ಮಾತಾಡ್ಬೇಡಿ ನೀವು.
ಇಷ್ಟು ಜನ ಬೆಂಗಳೂರಿಂದ ಭಟ್ರನ್ನ ಕರ್ಕೊಂಬಂದು ನಮ್ಮ ಲೋಕಲಲ್ಲಿ ನಮ್ಮ ಫುಡ್ ಯಾವ ಥರ ಇರುತ್ತೆ ಆ ಫುಡ್ ಇಲ್ಲಿ ಕೊಡಿಸಿ ಮಾಡಿಸ್ತಾ ಇದ್ದಾರಲ್ಲ, ತುಂಬ ಧನ್ಯವಾದ ಸರ್ ಅವರಿಗೆ. ಆ ದೇವಿ ಪಾತ್ರ ಅವರು ಕೃಪೆ ಮತ್ತು ಇದಕ್ಕೆ ಪಾತ್ರರಾಗಿ ಅವ್ರ ಕುಟುಂಬದವ್ರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಿ ನಮಗೂ ಮಾಡಿಸಿದ್ದಕ್ಕೆ ತುಂಬ ಧನ್ಯವಾದ.
ನಮ್ಮ ಗುರುಗಳು ಸತ್ಯನಾರಾಯಣ ಸ್ವಾಮಿ ಅವರ ಅಳಿಯ ಅವರು ಶ್ರೀನಿವಾಸ ಮೂರ್ತಿ ಅಂತ. ಅವರು ನಮ್ಮನ್ನು ಕರ್ಕೊಂಡು ಎಲ್ಲರೂ ಸುಮಾರು 400ರಿಂದ 1500 ಜನನ ಎವ್ರಿ ಇಯರ್ ಕರ್ಕೊಂಬರ್ತಾರೆ. ಇಲ್ಲಿ ನಾವು ಬಂದು 4 ದಿವಸ ಆಗಿದೆ ಇಲ್ಲಿಗೆ. ಇಲ್ಲಿ ಊಟ ವಸತಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ತುಂಬ ತುಂಬ ತಿನ್ನೋದಕ್ಕೂ ಸಹ ಭಾಳ ಚೆನ್ನಾಗಿ ಇದೆ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಹೆಂಗಿದೆಯೋ ಅದೇ ಥರ ಇಲ್ಲಿ ಇವರು ಅಡುಗೆ ಮಾಡ್ತಾರೆ. ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಅರೇಂಜ್ಮೆಂಟ್ ಅವರು ಮಾಡಿದ್ದಾರೆ. ಅವರು ಮತ್ತು ಅವರ ಕುಟುಂಬದವರಿಗೂ ಭಾಳ ಒಳ್ಳೆ ಚೆನ್ನಾಗಿ ಆಗಲಿ. ಮತ್ತು ಇಲ್ಲಿ ಬಂದಿರೋ ಅದೇ ಪಾದಯಾತ್ರೆ ಸ್ವಾಮಿಗಳು ಎಲ್ಲರೂ ಅವ್ರನ್ನ ನೆನೆಸ್ಕೊಂಡು ಚೆನ್ನಾಗಿರಲಿ ಅಂತೇಳಿ.
ಸರ್, ಇದು ಎಷ್ಟನೇ ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು ರಿಟೈರ್ಡ್ ಆದಮೇಲೆ ಇದು 5ನೇ ವರ್ಷಕ್ಕೆ ಬರ್ತಾ ಇದ್ದೇನೆ.
ಹೆಂಗ್ ಅನ್ನಿಸ್ತಾ ಇದೆ ಸರ್ ಇದು?
ಸೂಪರ್ ಸೂಪರ್, ಭಾಳ ಸೂಪರ್. ಇದರ
ಪ್ರತಿ ವರ್ಷನೂ ಹಿಂಗೆ ಇರುತ್ತಾ? ವರ್ಷ ವರ್ಷ ಏನಾದ್ರು ಡಿಫ್ರೆನ್ಸ್?
ಎವ್ರಿ ಇಯರ್ ಇದೇ ಥರ ಇರುತ್ತೆ. ಎಲ್ಲ ಭಾಳ ಚೆನ್ನಾಗಿ ಅರೇಂಜ್ ಮಾಡ್ತಾರೆ.
ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ ಸರ್?
3 ವರ್ಷದಿಂದ ಬರ್ತಾ ಇದ್ದೀವಿ.
ಯಾವ ಏರಿಯಾ ಮೇಡಮ್?
ನಾವು ದಾಸರಳ್ಳಿ, ಮಾಗಡಿ ರೋಡ್ ದಾಸರಳ್ಳಿ.
ದಾಸರಳ್ಳಿ. ಏನು ಅನ್ನಿಸ್ತಾ ಇದೆ ಮೇಡಮ್ ನಿಮ್ಮ ಒಪಿನಿಯನ್?
ತುಂಬ ಖುಷಿ ಆಯಿತು. ಈ ಥರ ಸೇವೆ ಯಾರೂ ಮಾಡೋಕ್ಕಾಗಲ್ಲ, ಯಾವ ಮಿನಿಸ್ಟ್ರೂ ಈ ಥರ ಮಾಡೋಕ್ಕಾಗಲ್ಲ. ಆ ಥರ ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ. ದೇವ್ರೆಲ್ಲ ನೋಡಿ ತುಂಬ ಖುಷಿ ಆಯಿತು.
ದೇವನಹಳ್ಳಿಯಿಂದ ಬಂದಿದ್ದೀವಿ ನಾವು. ಬೆಂಗಳೂರಿಂದ ಕರ್ಕೊಂಬಂದಿದ್ದಾರೆ ನಮ್ಮನ್ನು. ಶ್ರೀನಿವಾಸ ಮೂರ್ತಿಗೆ ತುಂಬ ಧನ್ಯವಾದಗಳು.
ತುಂಬ ಚೆನ್ನಾಗಿ ಅನಿಸ್ತಾ ಐತೆ. ಪ್ರತಿಯೊಬ್ಬರು ಬರ್ತಾ ಇದ್ದಾರೆ, ತುಂಬ ಜನ ಇದು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗೈತೆ. ಇಲ್ಲಿ ಊಟ ತಿಂಡಿ ಉಪಚಾರ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಎಲ್ಲರೂ ಪ್ರತಿ ವರ್ಷ ಬಂದು ಇಲ್ಲಿ ದೇವ್ರ ದರ್ಶನ ಮಾಡಿಸ್.